ಬೆಂಗಳೂರಿಗೆ ಬಂದ್ರೆ ಮಂಗಳೂರಿಗೆ ಕೈ ಬೀಸಿ ಹೋಗಕ್ಕಾಗುತ್ತಾ? ಅಕ್ಕನ ಮನೆಯಿಂದ ವಿಶಾಲ್ ಮಾರ್ಟಿಗೆ ಒಂದೂವರೆ ಕಿಲೋಮೀಟರ್ ವಾಕೇಬಲ್ ಡಿಸ್ಟೆನ್ಸ್. ಬೆಂಗಳೂರಿಗಂತೂ ಬಂದಿದ್ದೀವಿ, ಆದ್ರೆ ಬೆಂಗಳೂರು ಗಲ್ಲಿ ಗಲ್ಲಿ ವಾಕ್ ಮಾಡಿ ಹೋಗೋಣ ಅನ್ನಿಸ್ತು. ಶಾರ್ಟ್ ಕಟ್ ವೇ ಅಲ್ಲಿ ಜಸ್ಟ್ ಒಂದೂವರೆ ಕಿಲೋಮೀಟರ್ ನಡೆದ್ರೆ ವಿಶಾಲ್ ಮಾರ್ಟ್ ಸಿಗುತ್ತೆ. ಈವ್ನಿಂಗ್ ಸಮಯ ವಾಕ್ ಮಾಡ್ತಾ ಕ್ರೌಡ್ ಕೂಡ ಇತ್ತು. ಮಕ್ಕಳಿಗೆ ತಕ್ಷಣ ಅಟ್ರಾಕ್ಟ್ ಆಗೋದೇ ಇಂತಹ ಸೈಕಲ್ ಶಾಪ್. ನನ್ ಸಣ್ಣ ಮಗ ಅಂತೂ ಸೈಕಲ್ ನೋಡುವಾಗ ಜಗಳನೇ ಜಗಳ. ಸ್ವಲ್ಪ ಮುಂದೆ ಹೋಗುವಾಗ ಪೇರಳೆಕಾಯಿ ಮಾರ್ತಾ ಇದ್ರು. ಪೇರಳೆ ಹಣ್ಣಿಗೆ ಸ್ವಲ್ಪ ಉಪ್ಪು ಮತ್ತು ಮೆಣಸಿನ ಹುಡಿ ಹಾಕಿ ಕೊಡ್ತಾ ಇದ್ರು. ಸುತ್ತಮುತ್ತಲಿರುವವರು ಕೂಡ ಇಂಟ್ರೆಸ್ಟ್ ಆಗಿ ಇದನ್ನ ಪರ್ಚೇಸ್ ಮಾಡ್ಕೊಂಡು ತಿಂತಾ ಇದ್ರು. ಫಸ್ಟ್ ಟೈಮ್ ಪೇರಳೆ ಹಣ್ಣಿಗೆ ಪೆಪ್ಪರ್ ಅಂಡ್ ಸಾಲ್ಟ್ ಹಾಕಿ ತಿನ್ನೋದು. ಹೇಗೂ ಟೈಮ್ ಪಾಸ್ ಮಾಡ್ತಾ ಟೈಮ್ ಪಾಸ್ ಮಾಡ್ತಾ ವಿಶಾಲ್ ಮೆಗಾ ಮಾರ್ಟ್ಗೆ ರೀಚ್ ಆದ್ವಿ. ನನ್ ಶೂಸ್ ಕಟ್ ಆಗಿರೋದ್ರಿಂದ ಒಂದು ಶೂಸ್ ಪರ್ಚೇಸ್ ಮಾಡ್ಬೇಕು ಅಂತ ಇತ್ತು. ಫಸ್ಟ್ ನಾವು ಡ್ರೆಸ್ ಎಲ್ಲ ನೋಡ್ತಾ ಇದ್ವಿ. ವಿಶಾಲ್ ಮಾರ್ಟ್ ನಲ್ಲಿ ಡ್ರೆಸ್ ಎಲ್ಲ ತುಂಬಾ ಕಡಿಮೆ ರೇಟಿಗೆ ಇತ್ತು. ನನ್ನ ಅಕ್ಕನಿಗೆ ಮತ್ತು ಅಮ್ಮನಿಗೆ ಶಾಪಿಂಗ್ ಕ್ರೇಜ್ ಜಾಸ್ತಿ. Just four hundred ninety nine rupees ಗೆ ಶರಾರ ಪ್ಯಾಂಟ್ಸ್ ಎಲ್ಲ ಇತ್ತು. ನಾನ್ ಶಾಪಿಂಗ್ ಮಾಡುವಾಗ ಜಾಸ್ತಿಯಾಗಿ ನೋಡೋದು bags. Vishal Mart okay, but bag ಅಷ್ಟು ಕಲೆಕ್ಷನ್ಸ್ ಇರ್ಲಿಲ್ಲ. ರೇಟ್ ಎಲ್ಲ ತುಂಬಾ ಕಡಿಮೆ ಇತ್ತು, ಹಾಗೇನೆ ಕ್ವಾಲಿಟಿ ಕೂಡ ಚೆನ್ನಾಗಿತ್ತು. ಹೀಗೆ ಸ್ವಲ್ಪ ಮುಂದೆ ಮುಂದೆ ಬರುವಾಗ ಕುರ್ತಾ ಟಾಪ್ಸ್ ನೋಡಿದೆ. ಜಸ್ಟ್ ಒನ್ ನೈಂಟಿ ನೈನ್ ರುಪೀಸ್ಗೆ ಟಾಪ್ ಕೂಡ ವಿಶಾಲ್ ಮಾರ್ಟ್ ಅಲ್ಲಿ ಇತ್ತು ಅಂದ್ರೆ ನನ್ಗೇನೆ ಶಾಕ್ ಆಯ್ತು. ಕ್ವಾಲಿಟಿ ನೋಡುವಾಗ ವಿಶಾಲ್ ಮಾರ್ಟ್ ನಲ್ಲಿರುವಂತ ಡ್ರೆಸ್ ನ ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು. ನನ್ಗೆ ಇಷ್ಟ ಆಗೋದೇ ಜಾರ್ಜೆಟ್ ಮೆಟೀರಿಯಲ್ ಇರುವಂತ ಈ ಒಂದು ಡ್ರೆಸ್. ಇಲ್ಲಿ nine hundred ninety nine rupees same dress ನ ಮ್ಯಾಂಗ್ಳೂರಲ್ಲಿ ನೋಡಿದ್ದೆ. ತೌಸಂಡ್ ಹಂಡ್ರೆಡ್ ಸಮಥಿಂಗ್ ಏನೋ ಮ್ಯಾಂಗ್ಳೂರಲ್ಲಿ ಇತ್ತು. ಬಟ್ ಈ ಶೆಕೆಗೆಲ್ಲ ಜಾರ್ಜೆಟ್ ಮೆಟೀರಿಯಲ್ ಡ್ರೆಸ್ ಪರ್ಚೇಸ್ ಮಾಡೋದು ವೇಸ್ಟ್ ಅನ್ಸುತ್ತೆ. ಒಂದೊಳ್ಳೆಯ ಕಾಟನ್ ಡ್ರೆಸ್ ಯೂಸ್ ಮಾಡೋದೇ ಬೆಸ್ಟ್ ಈ ಶೆಕೆಗೆ. ಡ್ರೆಸ್ ಎಲ್ಲ ನೋಡ್ತಾ ನೋಡ್ತಾ ಮುಂದೆ ಶೂಸ್ ಸೆಕ್ಷನ್ ಗೆ ಹೋಗ್ಬಿಟ್ವಿ. ನನಗೆ ರೆಗ್ಯುಲರ್ ಶೂಸ್ ಒಂದು ಬೇಕಿತ್ತು. ಶೂಸ್ ಕೂಡ ಅಷ್ಟೇ ಒನ್ ನೈಂಟಿ ನೈನ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಶೂಸ್ ಎಲ್ಲ ಚೆನ್ನಾಗಿತ್ತು, ಬಟ್ ಸೈಜ್ ಸಿಗೋದಂತೂ ತುಂಬಾ ಕಷ್ಟನೇ. ವಿಶಾಲ್ ಮಾರ್ಟ್ ಅಲ್ಲಿ ಸೆಲ್ಫ್ ಸರ್ವಿಸ್, ಕಸ್ಟಮರ್ ಸರ್ವಿಸ್ ಇರೋದಿಲ್ಲ. ನಮ್ಗೆ ಬೇಕಾದಂತಹ ಡ್ರೆಸ್ ಆಗಿರ್ಬೋದು, ಶೂಸ್ ಎಲ್ಲ ನಾವೇ ಪರ್ಚೇಸ್ ಮಾಡ್ಬೇಕು, ನಾವೇ ನೋಡಿ ತಕೊಳ್ಬೇಕು. ಸೇಲ್ಸ್ ಸ್ಟಾಫ್ ಸಪೋರ್ಟ್ ಇಲ್ಲಿ ಸಿಗೋದಿಲ್ಲ. ನಾನಂತೂ ಶೂಸ್ ಹುಡುಕಿ ಹುಡುಕಿ ಫೈನಲಿ ಒಂದು ಶೂಸ್ ಅನ್ನ ತೆಗ್ದ್ಬಿಟ್ಟೆ. ಕೋಳಿಯ ಕಣ್ಣು ಗೂಡಿನಲ್ಲಿ ಅಂದಾಗೆ ಮಕ್ಕಳ ಕಣ್ಣಂತೂ ಆಟದ ಸಾಮಾನಿನಲ್ಲಿತ್ತು. ಮಕ್ಕಳೆಲ್ಲ ಅವ್ರಿಗೆ ಇಷ್ಟ ಇರುವಂತ ಐಟಮ್ಸ್ ಅನ್ನ ಕೈಯಲ್ಲಿ ಇಟ್ಕೊಂಡಿದ್ರು. ಪ್ರೈಸ್ ರೇಟ್ ಹೇಗಪ್ಪ ಅಂದ್ರೆ ಕೊಡ್ಬಹುದು, ಅಫೋರ್ಡೆಬಲ್ ಪ್ರೈಸ್ ಅಲ್ಲಿ ಇತ್ತು. ಈ ಕಾರ್ಗೆ ಜಸ್ಟ್ ನೈಂಟಿ ನೈನ್ ರುಪೀಸ್ ಮಾತ್ರವೇ ಇದ್ದಿದ್ದು. ಹಾಗೆ ಸ್ವಲ್ಪ ಸ್ವಲ್ಪ ಪರ್ಚೇಸ್ ಮಾಡ್ಕೊಂಡು ನೇರ ನಾವು ವಿಶಾಲ್ ಮಾರ್ಟ್ ನ ಹೊರಗಡೆ ಬಂದ್ಬಿಟ್ವಿ. ವಿಶಾಲ್ ಮಾರ್ಟ್ ನ ಹೊರಗಡೆ ಬಂದಾಗನೆ ಫಲೂದಾ ಐಸ್ ಕ್ರೀಮ್ ಕೌಂಟರ್ ನೋಡಿದೆ. ಮಕ್ಕಳಿಗೆ ಎಲ್ಲದಕ್ಕಿಂತಲೂ ಐಸ್ ಕ್ರೀಮ್ ಕ್ರೇಜ್ ಜಾಸ್ತಿ ಇರುತ್ತೆ. ಹಾಗಾಗಿ ಎಲ್ರಿಗೂ ಕೂಡ ಖುಷಿ ಆಗ್ಲಿ ಅಂತ ಐಸ್ ಕ್ರೀಮ್ ಪರ್ಚೇಸ್ ಮಾಡಿದ್ವಿ. ಬೆಂಗಳೂರು ಡೇಸ್ ಅಂತೂ ಮಕ್ಕಳು ತುಂಬಾನೇ ಎಂಜಾಯ್ ಮಾಡಿದ್ದಾರೆ ಡಿಯರ್ಸ್. ಹಾಗೇನೆ ಇಲ್ಲಿಯ ಕ್ಲೈಮೇಟ್ ಅಂತೂ ತುಂಬಾ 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 ಖುಷಿಯಾಗಿದೆ ನಮ್ಗೆ. ಒಂದು ಫಿಫ್ಟೀನ್ ಮಿನಿಟ್ಸ್ ವಿಶಾಲ್ ಮಾರ್ಟ್ ನ ಹೊರಗಡೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಆರಾಮ್ಸೆ ಐಸ್ ಕ್ರೀಮ್ ಎಲ್ಲ ತಿನ್ಬಿಟ್ಟು ವಾಕ್ ಮಾಡ್ತಾ ಮನೆಗೆ ಹೋಗ್ತಾ ಇದ್ದೀವಿ. ಕ್ಲೈಮೇಟ್ ಅಂತೂ ಚೆನ್ನಾಗಿರೋದ್ರಿಂದ ನಾಲ್ಕು ಕಿಲೋಮೀಟರ್ ವಾಕ್ ಮಾಡಿ ಕೂಡ ನಮ್ಗೆ ಬೆವರ್ಲೇ ಇಲ್ಲ. ಹಾಗೇನೆ ನೈಟ್ ಕೂಡ ಅಷ್ಟೇ ಡಿಯರ್ಸ್, ಫುಲ್ ಬೆಳಕಿತ್ತು, ಮಾರ್ನಿಂಗ್ ತರಾನೇ ಇತ್ತು. ನನ್ನ ಸಣ್ಣ ಮಗ ಇದನ್ನೆಲ್ಲ ಫಸ್ಟ್ ಟೈಮ್ ಎಂಜಾಯ್ ಮಾಡ್ತಾ ಇದ್ದಾನೆ. ಹಾಗೆ ನಾನು ಅಮ್ಮ ಮಕ್ಕಳೆಲ್ಲ ಮಾತಾಡ್ತಾ ಮಾತಾಡ್ತಾ ವಾಕ್ ಮಾಡ್ತಾ ಮನೆಗೆ ನಡೀತಾ ಇದ್ದೀವಿ. ಅಮ್ಮನಿಗಂತೂ ಡೈಲಿ ಒಂದು ಸಿಕ್ಸ್ಟಿ ಗ್ರಾಮ್ ಆದ್ರೂ ಫ್ರೂಟ್ಸ್ ಬೇಕೇ ಬೇಕು. ಹಾಗಾಗಿ ಫ್ರೂಟ್ಸ್ ಎಲ್ಲ ಪರ್ಚೇಸ್ ಮಾಡ್ತಾ ನಡೀತಾ ಹೋಗ್ತಾ ಇದ್ದೀವಿ. ಬ್ಯಾಂಗ್ಳೂರ್ನಲ್ಲಿ ಈವ್ನಿಂಗ್ ಸಮಯ ಸ್ಟಾರ್ಟ್ ಆಗುತ್ತೆ ಈ ರೀತಿ ಸ್ಟ್ರೀಟ್ ಫುಡ್ ಎಲ್ಲ. ಇಷ್ಟ.
ವಿಶಾಲ್ ಮಾರ್ಟಿಗೆ ಬಂದಿದ್ದು ನಾವು ಬ್ಯಾಂಗ್ಳೂರ್ ಮ್ಯಾಂಗ್ಳೂರಿಂದ ಬ್ಯಾಂಗ್ಳೂರಿಗೆ ಬರುವಾಗ ಸ್ಲಿಪ್ಪರ್ ಎಲ್ಲ ತುಂಡಾಗೋಗಿತ್ತು. ಹಾಗಾಗಿ ಒಂದು ಶೂಸ್ ಪರ್ಚೇಸ್ ಮಾಡೋಣ ಅಂತ ವಾಕೇಬಲ್ ವಾಕ್ ಮಾಡಿ ಬಂದಿದ್ದು ಮನೆಯಿಂದ ಆ, ವಿಶಾಲ್ ಮಾರ್ಟ್ ತನಕ. ಇವಾಗ ಹೋಗ್ತಾ ಇದ್ದೀವಿ.
ಮಗುನ ಕೈಯಲ್ಲಿ ಹಿಡ್ಕೊಂಡು ಮುಂದೆ ಮುಂದೆ ನಡೀತಾ ಬಂದ್ವಿ. ತಕ್ಷಣ ನನ್ನ ಅಮ್ಮನ ಫೇವ್ರೆಟ್ ಆಗಿರುವಂತಹ ಈರೋಲ್ ಫ್ರೂಟ್ ಕಂಡಿತು. ಬೆಂಗಳೂರಲ್ಲಿ ಐಸ್ ಆಪಲ್ಗೆ ಜಸ್ಟ್ ಫಿಫ್ಟಿ ರುಪೀಸ್ ಒಂದಕ್ಕೆ, ಮಂಗಳೂರಿನಲ್ಲಿ ಆದ್ರೆ ಐಸ್ ಆಪಲ್ಗೆ ಜಸ್ಟ್ ತರ್ಟಿ ಫೈವ್ ರುಪೀಸ್ ಮಾತ್ರನೇ ಇರುತ್ತೆ. ಬೆಂಗಳೂರಿನಲ್ಲಿ ಐಸ್ ಆಪಲ್ ಸೇಲ್ ಮಾಡ್ತಾ ಇರೋ ಪ್ಲೇಸ್ ಅಲ್ಲಿ ತುಂಬಾ ಜನಸಾಗರ ಇತ್ತು. ತುಂಬಾ ಕ್ರೇಜ್ ಅಲ್ಲಿ ಎಲ್ರು ಬಂದು ಪರ್ಚೇಸ್ ಮಾಡ್ತಾ ಇದ್ರು. ಹೀಟ್ ಸಮಯದಲ್ಲೆಲ್ಲ ಐಸ್ ಆಪಲ್ ತಿನ್ನೋದು ತುಂಬಾನೇ ಒಳ್ಳೆಯದು. ನಡೀತಾ ನಡೀತಾ ಸುಸ್ತಾಗ್ಬಿಟ್ಟು ಏನಾದ್ರೂ ಒಂದು ಜ್ಯೂಸ್ ಕುಡಿಯೋಣ ಅನ್ನಿಸ್ತು. ಕೊನೆಗೂ ನಾವು ಈ ಒಂದು ಜ್ಯೂಸ್ ಸೆಂಟರ್ಗೆ ಬಂದ್ಬಿಟ್ವಿ. ನಾನು ಸಿಸ್ಟರ್ ಅಂಡ್ ಅಮ್ಮ ಸೋಡಾ ಸರ್ಬತ್ ಆರ್ಡರ್ ಮಾಡಿದ್ವಿ. ಮಕ್ಕಳಿಗೆ ಪೈನಾಪಲ್ ಜ್ಯೂಸ್ ಆರ್ಡರ್ ಮಾಡಿದ್ವಿ. ಸೋಡಾ ಸರ್ಬತ್ ಅಂತೂ ತುಂಬಾ ತುಂಬಾ ಟೇಸ್ಟಿ ಆಗಿತ್ತು. ನಂಗೆ ತುಂಬಾ ಖುಷಿ ಆಗಿರೋದು ಇಲ್ಲಿ ಕ್ಲೀನ್ ಅಂಡ್ ನೀಟ್ ಆಗಿ ಮೇಂಟೈನ್ ಮಾಡಿದ್ರು. ಹಾಗೆ ಡಿಯರ್ಸ್, ತುಂಬಾ ಮಂದಿ ನನ್ ಜೊತೆ ಕೇಳಿದ್ರು ಬೆಂಗಳೂರಿನಲ್ಲಿ ಎಲ್ಲಿರೋದು ಅಂತ. ನಿಮ್ಗೇನೆ ಗೊತ್ತಿದೆ ಇವಾಗ ಜಮಾನ ತುಂಬಾ ಖರಾಬ್ ಆಗ್ತಾ ಇದೆ. ನಾನು ಹೋಗೋ ಟೈಮ್ ಬರೋ ಟೈಮ್ ಯಾರ ಜೊತೆನೂ ಶೇರ್ ಮಾಡೋದಿಲ್ಲ, ಎಲ್ಲಾನು ಸೀಕ್ರೆಟ್ ಆಗಿರುತ್ತೆ. ಮನೆಗೆ ಬಂದು ಸೇಫ್ ಆಗಿ ರೀಚ್ ಆದ ನಂತರ ನಾನು ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋದು. ಅರ್ಥ ಮಾಡ್ತೀರಾ ಅಂತ ಭಾವಿಸ್ತೀನಿ. Thank you for watching. Bye.